ಬಾಲಕಾಂಡ ಒಂದು. ವಾಲ್ಮೀಕಿ ಮಹರ್ಷಿ. ಸಪ್ತರ್ಷಿಗಳಾದ ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭಾರದ್ವಾಜ, ಅತ್ರಿ ಮತ್ತು ಕಶ್ಯಪರು ಒಮ್ಮೆ ಹಿಮಾಲಯ ಪರ್ವತದತ್ತ ಯಾತ್ರೆ ಕೈಗೊಂಡರು. ಮಧ್ಯದಲ್ಲಿ ಒಂದು ದೊಡ್ಡ ಅರಣ್ಯವಿತ್ತು. ದಟ್ಟವಾದ ಆ ಕಾಡಿನಲ್ಲಿ ಕ್ರೂರ ಮತ್ತು ಹಿಂಸ್ರ ಪಶುಗಳಿದ್ದವು. ಅದರಲ್ಲಿಯೇ ಅರಣ್ಯವಾಸಿಗಳಾಗಿ ಕಳ್ಳಕಾಕರು, ದರೋಡೆಗಾರರೂ ಇದ್ದರು. ಸರ್ವತ್ಯಾಗಿಗಳಾದ ಋಷಿಗಳಿಗೆ ಏತರ ಭಯ? ಯಾರ ಭಯ? ಅವರು ಕಾಡಿನ ಮಧ್ಯದಲ್ಲಿ ನಡೆಯುತ್ತಿದ್ದಾಗ ಆಜಾನುಬಾಹುವು ದೃಢಕಾಯನೂ ಆದ ಕೋದಂಡಧಾರಿಯಾಗಿದ್ದ ದರೋಡೆಗಾರನೊಬ್ಬನು ಜಂಗನೆ ನೆಗೆದು ಬಂದು ಅವರ ಮುಂದೆ ನಿಂತನು. ದಪ್ಪ ಗೊಗ್ಗರು ಧ್ವನಿಯಲ್ಲಿ, ನಿಮ್ಮಲ್ಲಿರುವ ಬೆಲೆ ಬಾಳುವ ವಸ್ತುಗಳನ್ನೆಲ್ಲ ಇಲ್ಲಿ ಇಟ್ಟುಬಿಡಿ, ಇಲ್ಲದಿದ್ದರೆ ನಿಮ್ಮನ್ನು ಜೀವಸಹಿತ ಬಿಡುವುದಿಲ್ಲ ಎಂದು ಜೋರಾಗಿ ಅಬ್ಬರಿಸಿದನು. ಋಷಿಗಳಲ್ಲಿ ಹಿರಿಯರಾದ ವಸಿಷ್ಠರು, ಅಯ್ಯ, ನಾವು ಋಷಿಗಳು, ಹೇಳಿ ಕೇಳಿ ಬಡವರು. ನಮ್ಮ ಕಂತೆಗಳಲ್ಲಿ ದರ್ಬೆ, ಸಮಿತ್ತುಗಳು, ಹೋಮಕ್ಕೆ ಬಳಸುವ ಮರದ ಸುಕ್ ಸುರುವೆಗಳ ವಿನ ಬೇರೆ ಏನೂ ಇಲ್ಲ. ನಿನಗೆ ಅವುಗಳಿಂದ ಏನೂ ಪ್ರಯೋಜನವಿಲ್ಲ ಎಂದರು. ಅವನು ಅವರ ಮಾತನ್ನು ನಂಬಲಿಲ್ಲ. ತನ್ನ ಕೈಗತ್ತಿಯನ್ನು ಅಳಪಿಸುತ್ತಾ ಅವರ ಮೇಲೇರಿ ಹೋದನು. ಆಗ ವಿಶ್ವಾಮಿತ್ರರು ಅವನನ್ನು ಕುರಿತು, ಅಪ್ಪ, ನಮ್ಮನ್ನು ಕೊಲ್ಲುವುದರಿಂದ ನಿನಗೇನು ಲಾಭ? ಜೀವಹತ್ಯೆಯ ದೋಷ ನಿನಗೆ ಅಂಟಿಕೊಳ್ಳುತ್ತದೆ. ಈ ಸುಲಿಗೆ, ದರೋಡೆ, ಡಕಾಯಿತಿ ಇವೆಲ್ಲ ಪಾಪಕರ್ಮಗಳು. ಇವುಗಳಿಂದ ನಿನಗೆ ಅಪಾಯವಲ್ಲವೇ? ಎಂದಾದರೂ ನೀನು ರಾಜಭಟರ ಕೈಗೆ ಸಿಕ್ಕಿಬೀಳುತ್ತೀಯೇ? ಅವರು ನಿನಗೆ ಕ್ರೂರವಾದ ಶಿಕ್ಷೆ ವಿಧಿಸುತ್ತಾರೆ. ನಿನ್ನ ಸಂಪಾದನೆಯಲ್ಲಿ ಜೀವಿಸುತ್ತಿರುವ ನಿನ್ನ ಮಡದಿ ಮಕ್ಕಳು, ಸಾಕು ತಾಯಿ, ತಂದೆ ನಿನಗೆ ಶಿಕ್ಷೆಯಾದಾಗ ನಿರಾವಲಂಬಿಗಳಾಗುತ್ತಾರೆ. ನಿನ್ನ ಸಂಪಾದನೆಯಲ್ಲಿ ಅವರು ಪಾಲುದಾರರು. ಆದರೆ ನಿನಗೆ ಶಿಕ್ಷೆಯಾದಾಗ ಅದರಲ್ಲಿ ಅವರೂ ಪಾಲುದಾರರಾಗುತ್ತಾರೆ. ರಾಜಭಟರಿಂದ ಇಲ್ಲಿ ನೀನು ತಪ್ಪಿಸಿಕೊಂಡರೂ ಮರಣ ಹೊಂದಿದ ನಂತರ ಯಮಲೋಕದ ಶಿಕ್ಷೆಯನ್ನು ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಈ ಹೀನ ಕೆಲಸವನ್ನು ಬಿಡು ಎಂದರು. ಅವನಿಗೆ ಇಷ್ಟೆಲ್ಲ ಯೋಚನೆ ಮಾಡುವ ಅವಕಾಶವೇ ಬಂದಿರಲಿಲ್ಲ. ಹತ್ತಾರು ಜನರ ಕೊಲೆಗಳನ್ನು ಮಾಡಿದ್ದ, ನೂರಾರು ಜನರನ್ನು ದೋಚಿದ್ದ, ತನ್ನ ಸಂಪಾದನೆಯಲ್ಲಿ ಪಾಲುಗಾರರಾಗಿರುವ ತನ್ನ ಸಂಸಾರದವರು ತನ್ನ ಪಾಪಕಾರ್ಯದಲ್ಲಿಯೂ ಭಾಗಿಗಳಾಗಿರುತ್ತಾರೆ ಎಂದೇ ಭಾವಿಸಿದ್ದ. ಈ ಋಷಿಗಳ ಮಾತು ಅವನನ್ನು ಚಿಂತೆಗೀಡು ಮಾಡಿತು. ಮನೆಗೆ ಹೋಗಿ ಸಾಕುತಾಯಿ, ತಂದೆಯನ್ನು, ಮಡದಿ, ಮಕ್ಕಳನ್ನು ಕೇಳಿದ. ನನ್ನ ಪಾಪಕರ್ಮಗಳ ಫಲದಲ್ಲಿ ನೀವು ಪಾಲ್ಗೊಳ್ಳುತ್ತೀರಾ? ಅವರುಗಳು ನಕ್ಕು ಹೇಳಿದರು, ಅಪ್ಪ, ನಿನ್ನ ಕರ್ಮದ ಫಲ ನೀನೇ ಅನುಭವಿಸಬೇಕು, ಬೇರಾರೂ ತೆಗೆದುಕೊಳ್ಳಲಾಗದು. ಅವರವರ ಕರ್ಮಫಲಗಳನ್ನು ಅವರವರೇ ಉಣ್ಣಬೇಕು, ರೋಗರುಜಿನಗಳನ್ನು ನಾವೇ ಅನುಭವಿಸುವಂತೆ. ಬೇರಾರೂ ತೆಗೆದುಕೊಳ್ಳಲಾಗದು. ಅವನೆದೆಯಲ್ಲಿ ತಳಮಳವಾರಂಭವಾಯಿತು. ಓಡಿ ಬಂದು ಋಷಿಗಳ ಪಾದಗಳಿಗೆ ಎರಗಿದ. ಸ್ವಾಮಿ, ಅವರವರ ಕರ್ಮದ ಫಲವನ್ನು ಅವರವರೇ ಅನುಭವಿಸಬೇಕು ಎಂದು ನನ್ನ ಸಾಕು ತಾಯಿ, ತಂದೆ, ಮಡದಿ ಹೇಳಿದರು. ನನ್ನ ಘೋರಕೃತ್ಯಗಳ ಫಲದಿಂದ ನನಗೆ ಮುಕ್ತಿಯಿಲ್ಲವೇ ಎಂದು ದುಃಖದಿಂದ ಗೋಗರೆದ.
ಋಷಿ ಭಾರದ್ವಾಜರು ಅಯ್ಯ ಪ್ರಾಚೇತಸ ಎಂದರು. ಅವನಿಗೆ ಆಶ್ಚರ್ಯವಾಯಿತು. ತೀರಾ ಬಾಲ್ಯದಲ್ಲಿ ಎಂದೋ ತನ್ನನ್ನು ಕರೆಯುತ್ತಿದ್ದ ಹೆಸರದು. ಅವರು ಮುಂದುವರಿದು, ನೀನು ಪ್ರಚೇತಸ ಋಷಿಯ ಹತ್ತು ಮಕ್ಕಳಲ್ಲಿ ಒಬ್ಬನು. ತೀರಾ ಬಾಲ್ಯದಲ್ಲಿ ನಿನ್ನನ್ನು ದರೋಡೆಕಾರರು ಎತ್ತಿಕೊಂಡು ಹೋದರು. ತಮ್ಮಂತೆಯೇ ಸಾಕಿಬಿಟ್ಟರು. ಅವರ ಸಹವಾಸದಿಂದ ನೀನು ದುಷ್ಟನಾಗಿದ್ದೀಯೆ. ಈಗ ನಿನಗೆ ಪೂರ್ವದ ಅರಿವು ಬಂದಿದೆ. ನಿನ್ನನ್ನು ನಾವು ಸಂಸ್ಕರಿಸುತ್ತೇವೆ. ಪುನಃ ನಿನಗೆ ಋಷಿಜನ್ಮ ಪ್ರಾಪ್ತವಾಗುವಂತೆ ಮಾಡುತ್ತೇವೆ ಎಂದರು. ಅವನು ಅವರನ್ನು ಅಚ್ಚರಿಯಿಂದ ನೋಡುತ್ತಿದ್ದನು. ಅವರು, ಈಗ ನೀನು ಈ ತಮಸಾ ನದಿಯಲ್ಲಿ ಸ್ನಾನ ಮಾಡಿ ಬಾ ಎಂದರು. ಅವನು ತನ್ನ ಬಿಲ್ಲು ಬಾಣ ಕತ್ತಿಗಳನ್ನು ದೂರಕ್ಕೆ ಎಸೆದು ನದಿಯಲ್ಲಿ ಮಿಂದನು. ಋಷಿಗಳಿತ್ತ ನಾರುವಸ್ತ್ರಗಳನ್ನು ಧರಿಸಿದನು. ಅವನಿಗೆ ಋಷಿಗಳು ಶಾಸ್ತ್ರೋಕ್ತ ಸಂಸ್ಕಾರಗಳನ್ನು ಮಾಡಿದರು. ಅನಂತರ ಗೌತಮರು ರಾಮ ಎಂಬ ಎರಡಕ್ಷರದ ಮಹಾಮಂತ್ರವನ್ನು ಅವನಿಗೆ ಉಪದೇಶಿಸಿದರು. ಈ ಮಂತ್ರವನ್ನು ನೀನು ಸದಾಕಾಲವೂ ಜಪಿಸುತ್ತಿರು. ನನ್ನ ಮನೋಬುದ್ಧಿಗಳು ಶುದ್ಧವಾಗುತ್ತವೆ. ನೀನು ಪರಿಶುದ್ಧನಾಗುತ್ತೀಯೇ ಎಂದರು. ಆತನು ಅವರಿಗೆ ಸಾಷ್ಟಾಂಗವೆರಗಿ ನದಿಯ ತೀರದಲ್ಲಿದ್ದ ವಟವೃಕ್ಷದ ಬುಡದಲ್ಲಿ ಕುಳಿತು ಜಪವಾರಂಭ ಮಾಡಿದನು. ಜಪವನ್ನು ಮಾಡಲಾರಂಭಿಸುತ್ತಿದ್ದಂತೆಯೇ ಅವನಿಗೆ ಮನಸ್ಸಿನಲ್ಲಿ ನಾನಾ ವಿಘ್ನಕಾರಕ ಭಾವನೆಗಳು ಮೂಡಲಾರಂಭಿಸಿದವು. ಕಷ್ಟದಿಂದ ಅವುಗಳನ್ನು ನಿವಾರಿಸಿಕೊಳ್ಳುತ್ತಿದ್ದನು. ದಿನದಿನಕ್ಕೂ ಮನಸ್ಸು ಜಪಮಂತ್ರದಲ್ಲಿ ಲೀನವಾಗಲಾರಂಭವಾಯಿತು. ಕ್ರಮೇಣ ಅವನಿಗೆ ಆಹಾರ ವಿಶ್ರಾಂತಿಗಳಲ್ಲಿ ಅಪೇಕ್ಷೆಯೂ ಕಡಿಮೆಯಾಗುತ್ತಾ ಬಂದಿತು. ಅವನು ಸ್ವಲ್ಪ ಕಾಲದ ನಂತರ ಹೊರ ಪ್ರಪಂಚದ ಸಂಬಂಧವನ್ನು ಕಡಿದುಕೊಂಡು ಬಿಟ್ಟನು. ಪೂರ್ಣವಾಗಿ ಜಪ ಧ್ಯಾನದಲ್ಲಿಯೇ ತಲ್ಲೀನನಾದನು. ವರ್ಷಗಳು ಉರುಳಿದವು. ಅವನ ಸುತ್ತಲೂ ಹುತ್ತ ಬೆಳೆದು ಬಿಟ್ಟಿತು. ಮತ್ತೆ ಸಪ್ತರ್ಷಿಗಳು ತಮ್ಮ ಹಿಮಾಲಯ ಯಾತ್ರೆ ಮುಗಿಸಿಕೊಂಡು ಅತ್ತ ಕಡೆಯೇ ಬಂದರು. ಅದೇ ವಟವೃಕ್ಷವನ್ನು ಕಂಡರು. ಅದರಡಿಯಲ್ಲಿದ್ದ ಹುತ್ತವನ್ನು ನೋಡಿದರು. ಅವರಿಗೆ ಪ್ರಾಚೇತಸನ ನೆನಪು ಬಂದಿತು. ಹುತ್ತದ ಬಳಿ ಸಾರಿ ವೇದಮಂತ್ರೋದ್ಘೋಷ ಮಾಡಲಾರಂಭಿಸಿದರು. ಎಷ್ಟೋ ಕಾಲದ ನಂತರ ಹುತ್ತವನ್ನು ಒಡೆದುಕೊಂಡು ಪ್ರಾಚೇತಸನು ಹೊರಕ್ಕೆ ಬಂದನು. ಋಷಿಗಳನ್ನು ಕಂಡು ಅವರಿಗೆ ಸಾಷ್ಟಾಂಗ ವಂದನೆ ಮಾಡಿದನು. ಅವರು ಆತನನ್ನು ಆಲಿಂಗಿಸಿ, ಪ್ರಾಚೇತಸ್, ನೀನು ಉದ್ಧಾರವಾಗಿದ್ದೀಯೆ. ಇಂದಿನಿಂದ ನೀನು ವಾಲ್ಮೀಕಿ ಹುತ್ತದಿಂದ ಹೊಸ ಹುಟ್ಟು ಪಡೆದವನು. ಇದೇ ಹೆಸರಿನಿಂದ ನೀನು ಲೋಕಪ್ರಸಿದ್ಧನಾಗುತ್ತೀಯೆ. ಈ ತಮಸಾ ನದಿ ತೀರದಲ್ಲಿಯೇ ನೀನು ತಪಸ್ಸನ್ನು ಅಧ್ಯಯನವನ್ನು ಮಾಡಿಕೊಂಡಿರು. ಭಗವಂತನ ದಿವ್ಯಾನುಗ್ರಹದಿಂದ ನೀನು ಲೋಕಪ್ರಸಿದ್ಧನಾಗುತ್ತೀಯೆ. ನಿನಗೋರ್ವ ಶಿಷ್ಯನು ದೊರಕುತ್ತಾನೆ ಎಂದು ನುಡಿದು ಆಶೀರ್ವದಿಸಿ ತಮ್ಮ ಸಂಚಾರವನ್ನು ಮುಂದುವರಿಸಿದರು. ವಾಲ್ಮೀಕಿಗಳು ತಮ್ಮ ತಪಸ್ಸು ಅಧ್ಯಯನಗಳನ್ನು ತಮಸಾ ತೀರದಲ್ಲಿಯೇ ಮುಂದುವರಿಸಿದರು. ಅಲ್ಲಿಯೇ ಒಂದು ಪರ್ಣಕುಟಿಯನ್ನು ನಿರ್ಮಿಸಿಕೊಂಡರು. ಕಾಡುಗೊಲ್ಲರು ತಂದು ನೀಡುತ್ತಿದ್ದ ಹಾಲು, ಹಣ್ಣು, ಗೆಡ್ಡೆ, ಗೆಣಸುಗಳೇ ಅವರ ಆಹಾರ. ಅವರಿಗೆ ಓರ್ವ ತರುಣ ಶಿಷ್ಯನು ದೊರಕಿದನು. ಆತನ ಹೆಸರು ಭಾರದ್ವಾಜ.
ಒಂದು ದಿನ ವಾಲ್ಮೀಕಿ ಋಷಿ ಆಶ್ರಮದಲ್ಲಿ ಶಿಷ್ಯನಿಗೆ ಪಾಠ ಮಾಡುತ್ತಿದ್ದಾಗ ಅವನನ್ನು ಕಾಣಲು ನಾರದ ಮಹರ್ಷಿಗಳು ಬಂದರು. ವಾಲ್ಮೀಕಿ ಅವರನ್ನು ಭಕ್ತಿಶ್ರದ್ಧೆಯಿಂದ ಬರಮಾಡಿಕೊಂಡರು. ಅರ್ಘ್ಯಪಾದ್ಯಗಳನ್ನಿತ್ತು ಉಪಚರಿಸಿದರು. ಈರ್ವರೂ ಮಾತುಕತೆಗಳಲ್ಲಿ ತೊಡಗಿದ್ದಾಗ ವಾಲ್ಮೀಕಿಗಳು ನಾರದರನ್ನು ಕುರಿತು, ಮುನಿಯೇ, ಈಗ ಯಾವ ಪುರುಷನು ಈ ಲೋಕದಲ್ಲಿ ಗುಣವಂತನೂ ವೀರನೂ ಧರ್ಮಜ್ಞನೂ ಕೃತಜ್ಞನೂ ಸತ್ಯವಾದಿಯೂ ದೃಢಸಂಕಲ್ಪನೂ ಆಗಿದ್ದಾನೆ, ಸದಾಚಾರನಿಷ್ಠನಾಗಿದ್ದಾನೆ, ಸಮಸ್ತ ಜೀವರಾಶಿಯ ಹಿತವನ್ನು ರಕ್ಷಿಸುವವನಾಗಿದ್ದಾನೆ, ವಿದ್ವಾಂಸನೂ ಕಾರ್ಯದಕ್ಷನೂ ಧೈರ್ಯಶಾಲಿಯೂ ಆಗಿದ್ದಾನೆ, ಕಾಮಕ್ರೋಧಗಳನ್ನು ಗೆದ್ದವನೂ ಅನಸೂಯನೂ ಆಗಿದ್ದಾನೆ ಎಂದು ಪ್ರಶ್ನಿಸಿದರು. ನಾರದರಿಗೆ ಈ ಪ್ರಶ್ನೆ ಕೇಳಿ ಸಂತೋಷ ಉಂಟಾಯಿತು. ನೀವು ಹೇಳಿದ ಈ ಅಪೂರ್ವವಾದ ಗುಣಗಳ ಗಣಿಯಾಗಿ ಒಬ್ಬ ಮನುಷ್ಯನಿದ್ದಾನೆ. ಇಕ್ಷಾಕು ಕುಲದಲ್ಲಿ ಜನಿಸಿದ ಆ ಪುಣ್ಯಪುರುಷನೇ ಶ್ರೀರಾಮ. ಅವನು ಮನೋಜಯಿಯೂ ಮಹಾಪರಾಕ್ರಮಿಯೂ ಧೀರನೂ ಜಿತೇಂದ್ರಿಯನೂ ಆಗಿದ್ದಾನೆ. ರಾಮನು ನೀತಿವಂತ, ಬುದ್ಧಿಶಾಲಿ, ವಾಗ್ಮಿ, ಐಶ್ವರ್ಯವಂತ, ಶತ್ರುವಿನಾಶಕ, ಶರಣಾಗತ ರಕ್ಷಕ, ದೀನದುರ್ಬಲರ ಪೋಷಕನಾಗಿದ್ದಾನೆ. ಗುರುಹಿರಿಯರಲ್ಲಿ ವಿಧೇಯನಾಗಿದ್ದಾನೆ. ಧರ್ಮಜ್ಞನೂ ಸತ್ಯಸಂಧನೂ ಆಗಿದ್ದಾನೆ ಎಂದು ಶ್ರೀರಾಮನ ಗುಣಕಥನವನ್ನು ಮಾಡಿ ಸಂಕ್ಷಿಪ್ತವಾಗಿ ಶ್ರೀರಾಮನ ಚರಿತ್ರೆಯನ್ನು ಹೇಳಿ ಈಗ ಈ ಲೋಕವನ್ನು ಶ್ರೀರಾಮಚಂದ್ರನೇ ಆಳುತ್ತಿದ್ದಾನೆ ಎಂದು ವಿವರಿಸಿದರು. ವಾಲ್ಮೀಕಿಗಳಿಗೆ ಶ್ರೀರಾಮನ ಈ ಭವ್ಯ ವ್ಯಕ್ತಿತ್ವವನ್ನು ಕೇಳಿ ಸಂತೋಷವೂ ವಿಸ್ಮಯವೂ ಆದವು. ಅವರು ನಾರದರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಬೀಳ್ಕೊಟ್ಟರು. ನೀನು ಈ ಜಗತ್ತಿನಲ್ಲಿ ಶಾಶ್ವತವಾದ ನೆಲೆಯನ್ನು ಪಡೆಯಬೇಡ ಎಂದು ಶಪಿಸಿದರು. ಮರುಕ್ಷಣದಲ್ಲಿಯೇ ಅವರಿಗೆ ಪಶ್ಚಾತ್ತಾಪವಾಯಿತು. ಶುದ್ಧಸತ್ವನಾದ ನಾನು ಎಷ್ಟು ಬೇಗ ಕ್ರೋಧವಶನಾದೆ. ಬೇಡನಿಗೆ ಶಾಪವಿತ್ತೆ. ನಾನು ಮಾಡಿದ್ದು ಸರಿಯೇ ಎಂದು ಚಿಂತಿಸುತ್ತಾ ನದಿಯತ್ತ ನಡೆದರು. ಯಾಂತ್ರಿಕವಾಗಿ ಸ್ನಾನ ಮಾಡಿದರು. ಅವರ ಮನಸ್ಸು ತಳಮಳಗೊಂಡಿತ್ತು. ಶಾಪಶ್ಲೋಕದ ಬಗೆಗೆ ಚಿಂತೆ ಮಾಡುತ್ತಾ ಆಶ್ರಮಕ್ಕೆ ಬಂದರು. ಅದು ಛಂದೋಬದ್ಧವಾಗಿದ್ದ ಶ್ಲೋಕವಾಗಿತ್ತು. ಅವರಿಗೆ ಆಶ್ಚರ್ಯವೂ ಸಂತೋಷವೂ ಏಕಕಾಲಕ್ಕೆ ಉಂಟಾಯಿತು. ವಾಲ್ಮೀಕಿಗಳ ಧ್ಯಾನದಲ್ಲಿ ಬ್ರಹ್ಮದೇವನು ಪ್ರತ್ಯಕ್ಷನಾದನು. ಮಗು ವಾಲ್ಮೀಕಿ, ಚಿಂತಿಸಬೇಡ. ನಿನ್ನ ಶೋಕದಿಂದ ಶ್ಲೋಕವು ಮೂಡಿದೆ. ನೀನು ಶ್ರೀರಾಮಚರಿತೆಯನ್ನು ರಚಿಸಲು ಇದು ಸಕಾಲ. ಈ ಶ್ಲೋಕವು ಅದರ ದಿವ್ಯ ಸೂಚಿಯಾಗಿದೆ. ನಿನಗೆ ನಾನು ದಿವ್ಯದೃಷ್ಟಿಯನ್ನು ಅನುಗ್ರಹಿಸಿದ್ದೇನೆ. ನೀನು ಇಂದಿನಿಂದಲೇ ಶ್ರೀರಾಮಕಥೆಯನ್ನು ರಚಿಸಲು ಆರಂಭಿಸು. ನಿನಗೆ ಶುಭವಾಗಲಿ. ನಿನ್ನ ಕಾರ್ಯ ಜಯಪ್ರದವಾಗಲಿ. ಲೋಕತಾರಕವಾದ ನಿನ್ನ ರಾಮಾಯಣವು ಆಚಂದ್ರಾರ್ಕವಾಗಿ ಬೆಳಗಿ ಖ್ಯಾತಿ ಹೊಂದಲಿ. ನೀನು ಆದಿಕವಿ ಎಂಬ ಕೀರ್ತಿ ಪಡೆ ಎಂದು ಆಶೀರ್ವದಿಸಿದನು. ವಾಲ್ಮೀಕಿಗಳ ಹೃದಯದಲ್ಲಿ ದಿವ್ಯವಾದ ಚೈತನ್ಯವುಕ್ಕಿತು. ಅವರು ಆಗಿನಿಂದಲೇ ರಾಮಾಯಣ ರಚನೆ ಆರಂಭಿಸಿದರು. ಅವರು ಶ್ಲೋಕಗಳನ್ನು ಉಲಿಯುತ್ತಿದ್ದಂತೆ ಶಿಷ್ಯ ಭಾರದ್ವಾಜನು, ಈತನು ವಾಲ್ಮೀಕಿ ಋಷಿಯ ಶಿಷ್ಯ, ಸಪ್ತರ್ಷಿಗಳಲ್ಲಿ ಒಬ್ಬನಲ್ಲ, ಅವುಗಳನ್ನು ತಾಡಪತ್ರಗಳಲ್ಲಿ ಬರೆಯಲು ಆರಂಭಿಸಿದನು.